ಅಂತ ನೋಡ್ರಿ. ಗುಲ್ಬರ್ಗ ಸ್ಪೆಷಲ್ ರಗಡ ನೋಡ್ರಿ. ಡಿಫ್ರೆಂಟ್ ಅದ ನೋಡ್ರಿ. ಐ ಥರದ ದೀಪ, ಇಲ್ಲಿ ನೀರ್ ಹಾಕಿ ಇಲ್ಲಿ ಫ್ಲವರ್ ಹಾಕ್ಬೋದು.
ಅದು
ತಗೊಳ್ಳೋದನ್ನ ರಿವೀಲ್ ಮಾಡಬಾರ್ದು ಯಾವಾಗ್ಲೂ, ಬೇರೆ ತೋರಿಸ್ಬೇಕು. ಈಗ ಸೂಪರ್ ಮಾರ್ಕೆಟ್ ಈ ತರ ಅದ ನೋಡ್ರಿ.
ಏನೇನ್ ತಗೋತೀಪ್ಪ?
ಇದೇನೋ ಒಂಥರ ಇದು ಅದ ಶಂಕರ್. ಯಾವ ಫ್ರೂಟ್ ಎಲ್ಲಿ ಸಿಗುತ್ತೆ ಇದು?
ಸಿಂಗಾಳ.
ನೋಡಿ ಫ್ರೆಂಡ್ಸ್, ಇದು ಮಾಲ್ಪುರಿ ನೋಡ್ರಿ, ಗುಲ್ಬರ್ಗ ಸ್ಪೆಷಲ್ ಸ್ವೀಟ್ ನೋಡ್ರಿ. ಬೇರೆ ಕಡೆ ಎಲ್ಲೂ ಸಿಗಲ್ಲ ನೋಡ್ರಿ. ಇಲ್ಲ.
ಏನಂತ ಸಮೋಸಾನ ನಾಳೆ ಫೋನ್ ಹಚ್ಚಕತ್ತ.
ಪರ್ಚೇಸ್ ಮಾಡಕ್ ಬಂದಿ ನೋಡ್ರಿ ಫ್ರೆಂಡ್ಸ್ ನಾನು. ಯಾವ ಕಲರ್ ಇಷ್ಟ ಆಯ್ತು ಅಂತ ಹೇಳಿ ಕಮೆಂಟ್ ಮಾಡ್ರಿ.
Gulbarga bus stand.
ನೋಡಿ ಫ್ರೆಂಡ್ಸ್, ನಾವು ಕಲ್ಯಾಣ ಕರ್ನಾಟಕದ ಸೆಂಟ್ರಲ್ ಪಾಯಿಂಟ್ ಕಲಬುರಗಿ ಬಂದೀವಿ ನೋಡ್ರಿ. ಕಲಬುರಗಿ ಕೇಂದ್ರೀಯ ಬಸ್ ನಿಲ್ದಾಣ ನೋಡ್ರಿ ಇದು. ಯಾರ್ಯಾರು ನೋಡಿಲ್ಲ ಒಂದ್ಸಲ ನೋಡ್ಬಿಡ್ರಿ ಕಲಬುರಗಿ ಬಸ್ ಸ್ಟ್ಯಾಂಡ್.
ತೋರ್ಸಿ ನೋಡ್ರಿ ಇಲ್ಲಿ.
ಇವಾಗ ಬಂದೀವಿ ನಾವು.
ನೋಡ್ರಿ, ಕಲಬುರ್ಗಿ ಎಕ್ಸ್ಪ್ಲೋರ್ ಮಾಡಕ್ ಬಂದೀವಿ ನೋಡ್ರಿ. ಇಲ್ಲಿ ಇರ್ತಕ್ಕಂಥ ಪ್ಲೇಸ್ಗಳೆಲ್ಲ ನೋಡಿ, ಎಲ್ಲ ಬ್ಲಾಕ್ಗಳನ್ನ ಬರ್ತವೆ. ತೋರಿಸ್ತೀನಿ ನೋಡ್ರಿ Kalaburagi bus stand.
Bus stand ಮಾತ್ರ ಸೂಪರ್ ಅದ ನೋಡ್ರಿ.
ನಮ್ಮ ಹೆಮ್ಮೆಯ ಕಲಬುರ್ಗಿ
ನಮ್ಮ ಕಲಬುರಗಿ ನಮ್ಮ ಹೆಮ್ಮೆ.
ನೋಡಿ.
ಒಂದೇ ಫ್ರೇಮ್ನೇ ಬರಲ್ಲ ಅದೇನು.
ಹಾ.
ಹಾಯ್ ಫ್ರೆಂಡ್ಸ್, ನಾವ್ ನೋಡ್ರಿ ಗುಲ್ಬರ್ಗದಾಗ ಇವ್ರಿ. ಇಲ್ಲಿ ಸೆಂಟ್ರಲ್ ಬಸ್ ಸ್ಟ್ಯಾಂಡ್ ಲಿಂದ ಸೂಪರ್ ಮಾರ್ಕೆಟ್ ಹೊಂಟಿವಿ ನೋಡ್ರಿ ಆಟೋದಾಗ. ಮಾರ್ಕೆಟ್ ಯಾವ ತರ ಇರುತ್ತೆ ಸೂಪರ್ ಮಾರ್ಕೆಟ್ ಇಲ್ಲಿ, ಆಮೇಲೆ ಫ್ರೂಟ್ ಎಲ್ಲ ತೋರಿಸ್ತೀನಿ ಬನ್ನಿ. ಸೂಪರ್ ಮಾರ್ಕೆಟ್ ನೇ ಬಂದೀವಿ ನೋಡ್ರಿ, ತರಕಾರಿ ಮಾರ್ಕೆಟ್. ಇದು ಕುಸುಬಿ ಪಲ್ಯ ನೋಡ್ರಿ, ಇದು ನಮ್ ಸೈಡ್ ಸಿಗಲ್ಲ, ಮಿಡಲ್ ಏನ ಇಲ್ಲ ಅಲ್ಲ, ಇದು ಕುಂಪಿ ಕುಸುಬಿ ಪಲ್ಯ ಅಂತಾರೆ ಇದು. ಸೂಪರ್ ಮಾರ್ಕೆಟ್ ಸ್ಟಾರ್ಟ್ ನೋಡ್ರಿ ಫ್ರೆಂಡ್ಸ್ ಇಲ್ಲಿಂದ.
ಎಲ್ಲಾನು ಸಿಗತ್ ನೋಡ್ರಿ ಇಲ್ಲಿ ಸೂಪರ್ ಮಾರ್ಕೆಟ್ನ್ಯಾಗ. ಕ್ಲಾತ್ ಇಂದ ಹಿಡಿದು ಆಮೇಲೆ ಎಲ್ಲಾ ಗೃಹ ಬಳಕೆ ವಸ್ತು, ತರಕಾರಿ, ಹೂವು, ಹಣ್ಣು. ನೀವ್ ಮುಂದ್ ಹೋಗಮ್ರಿ, ನೋಡಂಬರ್ರಿ ಅಲ್ಲಿ ಬಟ್ಟೆ ಅದು ಪರ್ಚೇಸ್ ಮಾಡೋಣ ಅಂತ ಸ್ವಲ್ಪ ನೋಡಮ್. ಎಷ್ಟು ಒಂದ್ ತಗೋಬೇಕು, ಬಟ್ ರೇಟ್ ಹೇಳ್ಬೇಕು. ನೋಡಿ ಫ್ರೆಂಡ್ಸ್, ಇದು ಸೂಪರ್ ಮಾರ್ಕೆಟ್ನಾಗ ಒಂದು ಪುಟಾಣಿ ಗಲ್ಲಿ ಹತ್ರ ಇದೊಂದು ನಮಗ ಶಾಪ್ ಸಿಗುತ್ತ. Around ground floor, first, second floor, third floor ಬರೀ ಕಿಡ್ಸ್ ವೇರ್ ಸಿಗ್ತಾವ್ ನೋಡ್ರಿ. ಬಾಯ್ಸ್ ಆಗಿರ್ಬೋದು, ಗರ್ಲ್ಸ್ ಆಗಿರ್ಬೋದು, ಫುಲ್ ನ್ಯೂ ಮಾಡಲ್ ಸಿಗ್ತಾವ್ ಇಲ್ಲೆಲ್ಲ. ಎಲ್ಲ ಅವೈಲೇಬಲ್ ಇರ್ತಾವ್ ನೋಡ್ರಿ, ಬಾಯ್ಸ್ ಗರ್ಲ್ಸ್ ಕಿಡ್ಸ್ ವೇರ್ ನೋಡ್ರಿ. ಇದು ಎಷ್ಟ್ ಚೆನ್ನಾಗ್ ಅದ ನೋಡ್ರಿ. ಇನ್ನ ಒಳಗ್ ಹೋದ್ರೆ ಸಣ್ಣ ಸಣ್ಣ ಅಂಗಡಿ ಬಾಳ ಸಿಗ್ತಾವ್ರಿ. ಸುಮಾರು ಇಷ್ಟೇ ಇಷ್ಟರಲ್ಲಿ ನನ್ಗನ್ಸಿದ್ ಮಟ್ಟಿಗೆ 100 ಅಂಗಡಿ ಮ್ಯಾಲ ಅದಾವ್ ನೋಡ್ರಿ. ಒಳಗ್ ಹೋದ್ರೆ ಹೆಜ್ಜೆ ಹೆಜ್ಜೆಗೆ ಒಂದೊಂದು ಸ್ಮಾಲ್ ಶಾಪ್ ಸಿಗ್ತಾವ್ ನಮ್ಗ. ತೋರಿಸ್ತೀನಿ ಬರ್ರಿ.
ಡಿಸೈನ್ ಡಿಸೈನ್ ಭಾರಿ ಅದಲ್ಲ ಡ್ರೆಸ್.
ಇದು ಆತ್, ಇದು ಗಾಗ್ರಾ, ಇವು ಲಂಗ ಓಡ್ನಿ.
ಅಲ್ಲ, ಚಲೋ ಅಲ್ಲ? ನೋಡ್ರಿ, ಯಾರು ಇಷ್ಟ ಆಯ್ತು ಅಂತ ತೋರಿ ಡ್ರೆಸ್.
ಮಸ್ತ್ ಮಸ್ತ್ ಅದಾವ ನೋಡ್ರಿ ಈಗ. ಪರ್ಚೇಸ್ ಮಾಡಕ್ ಬಂದಿ ನೋಡ್ರಿ ಫ್ರೆಂಡ್ಸ್ ನಾನು. ಯಾವ ಕಲರ್ ಇಷ್ಟ ಆಯ್ತು ಅಂತ ಹೇಳಿ ಕಮೆಂಟ್ ಮಾಡ್ರಿ.
ಇದು ಒಂದು ಇದ
ಇದು ಸೂಪರ್ ಮಾರ್ಕೆಟ್ನಾಗೆ, ಇದು ಪುಟಾಣಿಗಲ್ಲೇನು?
ಮದೀನಾ ಮಾರ್ಕೆಟ್ ಅದ. ಮದೀನಾ ಮಾರ್ಕೆಟ್.
ಮದೀನಾ ಮಾರ್ಕೆಟ್, ಸೂಪರ್ ಮಾರ್ಕೆಟ್ ಅಲ್ಲೇ ಇದು ಮದೀನಾ ಮಾರ್ಕೆಟ್ ನೋಡ್ರಿ. ಹುಡುಗಿಯರ್ ಡ್ರೆಸ್ ಎಲ್ಲ ಮಸ್ತ್ ಸಿಗ್ತಾವ್ ನೋಡ್ರಿ. ನೀವು ಬಂದ್ರೆ ಕಲಬುರ್ಗಿ ಒಂದ್ಸಲ ಬರ್ರಿ ಇಲ್ಲಿ.
ಇಲ್ಲಿ ಮೇಡಮ್ ಅವ್ರು ಒಬ್ರು ತಗೊಂಡಾರ. ಯಾವ ಚೆನ್ನಾಗಿ ಇಷ್ಟ ಆಯ್ತಪ್ಪ?
ಕಾಶಿನ್ ಸರ ನೋಡ್ರಿ. ಇದು ದೇವಸ್ಥಾನಕ್ಕ ಹೂ ಅದು ಒಯ್ತೀವಲ್ರಿ, ಅದ್ರ ಬುಟ್ಟಿ ಅದಾವ್ ನೋಡ್ರಿ. ಆಮೇಲೆ ಗಿಫ್ಟ್ ಐಟಮ್ ಅದಾವ್ ನೋಡ್ರಿ ಎಲ್ಲ ನೋಡ್ರಿ. ಏನ್ ಮಸ್ತ್ ಅದ್ ನೋಡ್ರಿ, ಎಂಗೇಜ್ಮೆಂಟ್ ಗಿಫ್ಟ್, ರಿಂಗ್ ಸೆರೆಮನಿ ಕೊಡೋದು ಎಲ್ಲ. ಮದ್ವೆ ಕೊಡೋ ಅಂತ ಸುರುಗಿ ಸಾಮಾನ್ ನೋಡ್ರಿ ಈ ಕಡೆ ಎಲ್ಲ. ಮದ್ವೆ ಕೊಡ್ತಾರಲ್ರಿ ನಮ್ ಸೈಡ್.
ನಾಳೆ ಪೋಣಸಕತ್ತ.
ಇಲ್ಲ.
ಏನಂತ ಸಮೋಸನ?
ಇವು ಸಮೋಸ. ನಾನು ಕೇಳಿದ ಮಾಲ್ಪುರಿ. ಸಮೋಸನೇ ಚೆನ್ನಾಗಿರ್ತವೆ ನೋಡಿ ಫ್ರೆಂಡ್ಸ್. ಇದು ಮಾಲ್ಪುರಿ ನೋಡ್ರಿ, ಗುಲ್ಬರ್ಗ ಸ್ಪೆಷಲ್ ಸ್ವೀಟ್ ನೋಡ್ರಿ. ಬೇರೆ ಕಡೆ ಎಲ್ಲೂ ಸಿಗಲ್ಲ ನೋಡ್ರಿ. ಇದು ಈ ಥರ ಒಳಗ ಕವಾಲಿಂದ ಮಾಡಿರ್ತಾರೆ ನೋಡ್ರಿ. ಇದಗ ಕೋವಾ ಅಂತೀವಲ್ರಿ ನಾವು, ಒಳಗ ಅದ್ರಲ್ಲೇ ಸ್ಟಫ್ ಮಾಡಿರ್ತಾರೆ. ಈ ಥರ ಇರುತ್ತೆ ನೋಡ್ರಿ, ಪೂರಿ ಥರ. ಬರ್ರಿ, ಟೇಸ್ಟ್ ಯಾವ ಥರ ಅದ ಅಂತ ನೋಡೋಣ. ಮಸ್ತ್ ಅದ ನೋಡ್ರಿ ಫ್ರೆಂಡ್ಸ್, ಬಾಯಲ್ಲಿಟ್ರೆ ಕರಗಬೇಕು ಆ ಥರ ಅದ ನೋಡ್ರಿ. ಗುಲ್ಬರ್ಗ ಸ್ಪೆಷಲ್ ಸ್ವೀಟ್ ಮಾಲ್ಪುರಿ. ನೀವು ಟೇಸ್ಟ್ ನೋಡಿ ಬರ್ರಿ. ಗೋವಾ ಹಂಗೆ ಬಾಯಲ್ಲಿಟ್ರೆ ಕರಗ್ತದ ನೋಡ್ರಿ. ಯಾವ ಫ್ರೂಟ್
ಸಿಂಗಾಳ.
ಎಲ್ಲಿ ಸಿಗುತ್ತೆ ಇದು?
ಸಿಂಗಾಳ.
ಸಿಂಗಾಳ ಸಿಂಗಾಳ.
ಸಿಂಗಾಳ ನೋಡ್ರಿ ಇದು.
ಗೆಣಸ್ ಥರ ಇರುತ್ತೇನ್ರಿ ಒಳಗೆ? ಸಿಂಗಳ ಅಂತ ನೋಡ್ರಿ ಫ್ರೆಂಡ್ಸ್. ಇದು ಫಸ್ಟ್ ಟೈಮ್ ನೋಡಕತ್ತೀನಿ ನಾನಂತೂ. ಈ ಫ್ರೂಟ್ ಒಂಥರ ಗೆಣಸ್ ಇದ್ದಂಗೆ ಅದ ರೀ, ಆದ್ರೆ ಅಲ್ಲ, ಸಿಂಗಳ ಅಂತೆ ನೋಡ್ರಿ. ನೀವು ಯಾರನ್ನ ಟೇಸ್ಟ್ ಮಾಡಿದ್ರೆ ಹೆಂಗಿತ್ತು ಟೇಸ್ಟ್ ತಿಳಿಸ್ರಿ.
ಈಗ ನೋಡ್ರಿ ಸಿಂಗಾಳ. 10 ರೂಪಾಯಿಗೆ ಒಂದು.
10 ರೂಪಾಯಿಗೆ ಒಂದು ನೋಡ್ರಿ. ಇವು ತಿನ್ನೋ ಸ್ವೀಟ್ಸ್ ನೋಡ್ರಿ ಇವು. ಡ್ರೈ ಜಾಮೂನು ಇವು ಸಣ್ಣವ್ರಕ್ಕೆಲ್ಲ ತಿಂತಿದ್ವಲ್ಲ, ಆ ಥರ ಅದಾವ ನೋಡ್ರಿ. ಈಗ ತಗೋರಿ ಒಂದೆರಡು ನೋಡೋಣ ಹೆಂಗಿರ್ತಾವ.
10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ.
ಏ
ಶೇಂಗಾ ಬಟಾಣ ಪಲ್ಲಿ 10 ರೂಪಾಯಿ.
ಏನೇನು ತಗೋತೀಪ್ಪ?
ಇದೇನೋ ಒಂಥರ ಇದು ಅದ, ಶಂಕರ್ಪಾಳಿ ಥರ. ಇದು ಬೇಸನ್ ಉಂಡಿ. ಇದು ಡ್ರೈ ಜಾಮೂನ್ ಥರ ಸ್ವೀಟ್ ಕೋಡ್ಬಳೆ.
ಎಲ್ಲ 10 ರೂಪಾಯಿ. ಚಾಪಿ ತಗೋರಿ, 10 ರೂಪಾಯಿ, 10 ರೂಪಾಯಿ. A1 ಚಟ್ಪಟ 10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ. ಬರ್ರಿ ಬರ್ರಿ.
ಅಷ್ಟೇ.
ನಂಬಲ್ಲಿ 10 ರೂಪಾಯಿ, ನಂಬಲ್ಲಿ 10 ರೂಪಾಯಿ.
ಬ್ರೆಡ್ ಜಾಮೂನ್.
ಲೇಡೀಸ್ ಐಟಮ್ಸ್ ಅಪ್ಪ, ಈಕಿಂದ ಏನಿಲ್ಲ ನೆಟ್ಟಾಗ.
10 ರೂಪಾಯಿ, 10 ರೂಪಾಯಿ.
ಅಣ್ಣ ನೋಡ್ರಿ, 10 ರೂಪಾಯಿ, 10 ರೂಪಾಯಿ. ನೈಸ್ ಅಣ್ಣ, ಸೂಪರ್. ತಗೋ ತಗೋ ತಗೋ.
ಟೈಮು ಬೇಕಾರ ವಯಸ್ಸಾ.
ಏನ್ ರೇಟ್ ಇವೆಲ್ಲ? ಅಂತ ಫ್ಲವರ್ ಮಾರ್ಕೆಟ್ ನೋಡ್ರಿ. ಇಲ್ಲೆಲ್ಲ ಮದ್ವಿಗೆ ಹಾರ, ಎಂಗೇಜ್ಮೆಂಟಿಗೆ ಹಾರ, ದೇವ್ರಿಗೆ ಹೂವು ಎಲ್ಲ ತರ ಸಿಗ್ತಾವ ನೋಡ್ರಿ. ಇಲ್ಲಿ ಮಸ್ತ್ ಅದ ನೋಡ್ರಿ ಮಾರ್ಕೆಟ್. ಇನ್ನು ನೋಡ್ರಿ ಅಲ್ಲಿ ಹಾರ ಎಷ್ಟ್ ಅದಾವ. ಅಲ್ಲ ಹೆಣ್ಮಕ್ಳು ಹೋದ್ರ ನೋಡಿ ಫ್ರೆಂಡ್ಸ್ಗ ಸೂಪರ್ ಮಾರ್ಕೆಟ್ ಈ ತರ ಅದ ನೋಡ್ರಿ. ಸಣ್ಣ ಮಕ್ಕಳ ಡ್ರೆಸ್ ನೋಡ್ರಿ. ಮಾರ್ಕೆಟ್ ಎಷ್ಟು ಸೂಪರ್ ಅದ ನೋಡ್ರಿ. ಹೆಣ್ಮಕ್ಳಿಗೆ ಅಂದ್ರೆ ಕಣ್ಣಿಗೆ ಹಬ್ಬನೇ ಹಬ್ಬ ನೋಡ್ರಿ. ಡ್ರೆಸ್ ಆಗಿರ್ಬೋದು, ಸ್ಲಿಪ್ಪರ್ಸ್ ಆಗಿರ್ಬೋದು, ಹೊಸ ಹೊಸ ಟಾಪ್ಸ್ ಆಗಿರ್ಬೋದು, ಫುಲ್ ವೆರೈಟಿ ವೆರೈಟಿ ಡಿಸೈನ್ ಅದಾವ ನೋಡ್ರಿ. ಇದು ಗುಲ್ಬರ್ಗಾದ ಸೂಪರ್ ಮಾರ್ಕೆಟ್ ನೋಡ್ರಿ. ಇಲ್ಲಿ ನೋಡ್ರಿ ಬ್ಯಾಂಗಲ್ಸ್ ಎಷ್ಟು ಚೆನ್ನಾಗ್ ಅದಾವ ನೋಡ್ರಿ ಇಲ್ಲಿ.
ಹೆಂಗಿದೆ ನಮ್ಮ ಜಾತ್ರೆ? ಚೆನ್ನಾಗಿ ಕಾಣುತ್ತಲ್ಲ ಮನೆ?
ಹೆಂಗದ ರೀ ಆಗಲ್ಲ?
ಅಲ್ಲಲ್ಲ, ನೀನು ಇದು ನೀನು ಹಾಕೊಂಡಿರೋದು ಹೇಳು.
ಯಾವ ನಾನ
ನೀನು ಹಾಕೊಳ್ಳೋದು ಯಾವ್ದು ಅದು?
ತಗೊಳ್ಳೋದನ್ನ ರಿವೀಲ್ ಮಾಡಬಾರ್ದು ಯಾವಾಗ್ಲೂ, ಬೇರೆ ತೋರಿಸ್ಬೇಕು.
ಆಯ್ತು, ಸೂಪರ್.
ನೈಸಾ?
ಸರ್ ಚೆನ್ನಾಗಿ ಗೈಡ್ ಮಾಡ್ತಾರೆ ನೋಡ್ರಿ, ಇವರೇ ನೋಡ್ರಿ ಸಜೆಸ್ಟ್ ಮಾಡಿದ್ದು. ನೀವು ಗುಲ್ಬರ್ಗ ಬಂದರೆ ಮಾರ್ಕೆಟಿಗೆ ಭೇಟಿಯಾಗ್ರಿ.
ಫೈನಲಿ ನಾನು ಇದನ್ನ ತಗೊಂಡಿ ನೋಡ್ರಿ.
ಹಾಂ
ನೋಡಿ ಫ್ರೆಂಡ್ಸ್, ಇದು ಹಣ್ಣಿನ ಮಾರ್ಕೆಟ್ ನೋಡ್ರಿ. ಎಲ್ಲ ವೆರೈಟಿ ಫ್ರೂಟ್ಸ್ ಸಿಗ್ತಾವ ನೋಡ್ರಿ. ಇದು ಫುಲ್ ಹಣ್ಣಿನ ಮಾರ್ಕೆಟ್ ನೋಡ್ರಿ.
ನೋಡ್ರಿ, ನಮ್ಮ ಬ್ರದರ್ಸ್ ಎಲ್ಲ ಆಯ್ ಮಾಡಕತ್ತಾರ ನೋಡ್ರಿ, ಫ್ರೂಟ್ಸ್ ತಗೋತೀವಿ ಅಂತ. ನಮ್ಮ ಮನೆಯವ್ರು ಬರಾಕತ್ತಾರ ಇಲ್ಲಿ. ಸೂಪರ್ ಮಾರ್ಕೆಟ್ನಾಗ ಹಣ್ಣಿನ ಮಾರ್ಕೆಟಿಗೆ ಬಂದೀವಿ ನೋಡ್ರಿ ನಾವೀಗ. ಇಲ್ಲಿ ನೋಡ್ರಿ, ಮಣ್ಣಿನ ಮಡಿಕೆಗಳು, ಮಣ್ಣಿನ ಪಾತ್ರೆಗಳು, ದೀಪ ಹಚ್ಚೋವು, ಒಂದಕ್ಕಿಂತ ಒಂದು ವೆರೈಟಿ ಏನು ಮಸ್ತ್ ಅದಾವ ನೋಡ್ರಿ. ಇಲ್ಲಿ ನೋಡ್ರಿ, ಆಮೆ ಮನೇಲಿ ಇಡ್ತೀವಲ್ರಿ ಫ್ಲವರ್ ಡೆಕೋರೇಷನಿಂಗ್, ನಾವೇನು ಹಿತ್ತಾಳೆದು ಇಡ್ತೀವಲ್ರಿ, ಇದು ಮಣ್ಣಿನ ಮಡಿಕೆ ಐತಿ ನೋಡ್ರಿ. ಆಮೇಲೆ ದೀಪ ಹಚ್ಚಕ್ಕೆ ಇಲ್ಲಿ ಇದು ಕಂದಿಲ್ ಥರ ಮಾಡ್ಯಾರ ನೋಡ್ರಿ, ನನ್ಬಾರ್ದು ಅಂತ. ಇಲ್ಲಿ ನೋಡ್ರಿ, ಇನ್ನೂ ವೆರೈಟಿ ವೆರೈಟಿ ಅದಾವ ನೋಡ್ರಿ. ಇಲ್ಲಿ ನೋಡ್ರಿ, ಇದು ಒಂಥರ ಡಿಫ್ರೆಂಟ್ ಅದ ನೋಡ್ರಿ ದೀಪ. ಇದು ಒಂಥರ ಡಿಫ್ರೆಂಟ್ ಅದ ನೋಡ್ರಿ. ಐದು ಥರದ ದೀಪ, ಇಲ್ಲಿ ನೀರು ಹಾಕಿ ಇಲ್ಲಿ ಫ್ಲವರ್ ಹಾಕ್ಬೋದು. ಸಣ್ಣ ಸಣ್ಣ ಮಣ್ಣಿನ ಮಡಿಕೆಗಳದಾವ ನೋಡ್ರಿ ಇವು. ನೋಡ್ರಿ ಎಷ್ಟು ಡಿಫ್ರೆಂಟ್ ಅದ ನೋಡ್ರಿ. ಅದು ನೋಡ್ರಿ ಹ್ಯಾಂಗರ್ಸ್ ನೋಡ್ರಿ, ಇವೆಲ್ಲ ಮ್ಯಾಲ ಸಿಗಾಕತ್ತ ಹ್ಯಾಂಗಿಂಗ್ ಮಾಡಕ್ ಅದಾವ ನೋಡ್ರಿ, ವಾಲ್ ಹ್ಯಾಂಗಿಂಗ್. ವಾವ್, ಏನು ಮಸ್ತ್ ಅದಾವಲ್ರಿ.
ಸೂಪರ್.
ಬಟ್ ನಮ್ಮ ಲಾಂಗ್ ಜರ್ನಿ ಬಂದೀವ್ರಿ, ಮನೆಗೆ ತೊಗೊಂಡು ಹೋಗ್ಬೇಕಾದ್ರೆ ಇವೆಲ್ಲ ಇದಾಗ್ತವೇನೋ ಅಂತ ಅನ್ಸಕತ್ತದ, ಡ್ಯಾಮೇಜ್ ಆಗ್ತವೆ ಅಂತ ಅನ್ಸಕತ್ತಾವ.
ತುಳಸಿದಲ್ಲ ಅದು ಅದು
ಹಾಂ, ಅಲ್ಲಿ ತುಳಸಿ ಪಾಟ್ ಅದಾವ ನೋಡ್ರಿ, ಎಷ್ಟು ಚೆನ್ನಾಗದಾವ ನೋಡ್ರಿ, ಗಣೇಶ ತುಳಸಿ ಆ ಕಡೆ ಎಲ್ಲ.
ಹೋದ್ರೆ 280.
ನೋಡ್ರಿ ಸೂಪರ್ ಮಾರ್ಕೆಟ್ನಾಗ ಹಣ್ಣಿನ ಮಾರ್ಕೆಟು, ಆಮೇಲೆ ಸ್ನ್ಯಾಕ್ಸ್ ಐಟಮ್ ಸಿಗ್ತಾವ್ರಿ. ನಮ್ಮ ಲೇಡೀಸ್ ಸ್ಪೆಷಲ್ ಚೌಪಟ್ಟ ಅಂತ ಕರೀತಾರೆ, ಒಂದೇ ಕಡೆ ಅದ, ಅದನ್ನ ತೋರ್ಸಕ್ಕೆ ಹೊಂಟೀನಿ. ಬನ್ನಿ ಫ್ರೆಂಡ್ಸ್, ಏನೇನು ಚಾಟ್ ಸ್ಪೆಷಲ್ ಆಗಿ ಸಿಗ್ತಾವ ಇಲ್ಲಿ ಗುಲ್ಬರ್ಗನಾಗ ಅಂತ ತೋರಿಸ್ತೀನಿ. ವಾವ್, ಇದು ಆರ್ಟಿಫಿಷಿಯಲ್ ಅದ ರೀ. ಅಲ್ಲಿ ನೋಡ್ರಿ, ಮ್ಯಾಲಿನ ಮೇಲೆ ರಿಯಲ್ ಇದು ಅದಾವ ನೋಡ್ರಿ. ಯಾರಿಗಾದ್ರೂ ಗಿಫ್ಟ್ ಮಾಡ್ಬೇಕಾದ್ರೆ ಅಥವಾ ದೊಡ್ಡ ದೊಡ್ಡ ಫಂಕ್ಷನಲ್ಲಿ ಸ್ವಾಮಿಗಳು VIPಗಳು ಏನಾನ ಬಂದಿರ್ತಾರಲ್ರಿ, ಅವ್ರಿಗೆ ಏನಾದರೂ ಕೊಡೋದ್ರ ಬದಲು ಈ ಥರ ಹಣ್ಣು ಕೊಡ್ಬೋದು ನೋಡ್ರಿ. ಮಸ್ತ್ ಅದ ನೋಡ್ರಿ ಇದು ಸೂಪರ್ ಮಾರ್ಕೆಟ್ನಲ್ಲಿ ನನಗನ್ಸಿದ ಮಟ್ಟಿಗೆ ಚೆನ್ನಾಗಿರೋ ಹಣ್ಣು, ಎಲ್ಲ ಫ್ರೂಟ್ಸ್ ಸಿಗ್ತಾವೆ ನೋಡ್ರಿ. ನಮಗಂತೂ ಇಷ್ಟ ಆಯಿತು. ಬರ್ರಿ ನೋಡೋಣ.
ಇದು ನೋಡಿ, ಇದು ಭಾರಿ ಇಷ್ಟ ಆಯ್ತು ನನಗೆ.
ಫುಲ್ ಪೈನಾಪಲ್ ಗೋಪುರ ಥರ ಇಟ್ಟಾರ ನೋಡ್ರಿ, ಭಾಳ ಇಷ್ಟ ಆಯ್ತು ನೋಡ್ರಿ ನನಗಂತೂ. I love pineapple. Gulbarga special street food ಏನು ಸಿಗ್ತದ ಅಂತ ಎಕ್ಸ್ಪ್ಲೋರ್ ಮಾಡಕ್ಕೆ ಹೋಗತ್ತೀನಿ. ಬರ್ರಿ, ಏನಾದರೂ ಚಾಟ್ ತಿನ್ನೋಣ, ಏನು ಸ್ಪೆಷಲ್ ಅಂತ ಕೇಳೋಣ ಫಸ್ಟ್ ಇಲ್ಲಿ.
ಮಹಾಲಕ್ಷ್ಮಿ.
Chaat and ice cream parlour, ಎಲ್ಲ ಸ್ಟ್ರೀಟ್ ಫುಡ್ ಸಿಗ್ತಾವ ನೋಡ್ರಿ.
ಮಾಡಿ
ಮಾಡ್ರಿ. ಹಾ ಬ್ರದರ್, ನಿಮ್ಮ ಅಂಗಡಿಲಿ ಚಾಟಲ್ಲಿ ಏನು ಸ್ಪೆಷಲ್ ಸಿಗುತ್ತೆ? ಅಂದ್ರೆ ಗುಲ್ಬರ್ಗ ಸ್ಪೆಷಲ್ ಹೇಳ್ಬೇಕು.
Gulbarga ಸಮೋಸ ಚಾಟ್, ಕಚೋರಿ, ಶೇವ್ಪುರಿ, ದಹಿ ಪಾಪಡಿ, ಪಾಪಡ್, ಶೇವ್ಪುರಿ ಸಿಗ್ತವೆ ಮೇಡಮ್.
ಅಂದ್ರೆ ಕಾಮನ್ ಆಗಿ ಎಲ್ಲ ಕಡೆ ಸಿಗ್ತಾವ್ರಿ. ಇಲ್ಲಿದೆ ಅಂತ ಒಂದು ಏನಾದ್ರು ನಿಮ್ಮ ಅಂಗಡಿ ಸ್ಪೆಷಲ್ ಅಂದ್ರೆ?
ಸ್ಪೆಷಲ್ ಅಂದ್ರೆ ಸಮೋಸ ಚಾಟ್.
ಸಮೋಸ. ಮತ್ತೆ ಇದು ರಗಡ
ಅದೇ ರಗಡನೇ ರೀ.
ಅಂದ್ರೆ ರಗಡನ ಹೆಸರು ಎಲ್ಲೇ ಮೆನ್ಷನ್ ಮಾಡಲ್ಲ ಬೇರೆ ಊರಲ್ಲಿ.
ಹಾಂ, ರಗಡ ರಗಡ ರೀ, ಸಮೋಸ ರಗಡ, ಸಮೋಸ ರಗಡ.
ಸಮೋಸ ರಗಡ. ಹಾಂ ಮಾಡ್ರಿ ಒಂದು ಪ್ಲೇಟ್ ಸಮೋಸ ರಗಡ. ಹಾಂ ನೋಡ್ರಿ, ಗುಲ್ಬರ್ಗ ಸ್ಪೆಷಲ್ ರಗಡ ಅಂತ ನೋಡ್ರಿ ಇಲ್ಲಿ ಚಾಟ್ಸ್ ತಿನ್ನೋಣ ಬರ್ರಿ, ಯಾವ ಥರ ಇರುತ್ತೆ ಟೇಸ್ಟ್ ಅಂತ ನೋಡೋಣ. ಎಷ್ಟು ಜನ ಬಂದಾರ ನೋಡ್ರಿ ಇಲ್ಲಿ. I think famous ಇರ್ಬೋದು ಇದು ಚಾಟ್ ಫುಡ್ಡು. ಆ ಕಡೆ ಎಲ್ಲ ತೋರಿಸಿ ಎಷ್ಟು ಜನ ಸೇರ್ಯಾರ ನೋಡ್ರಿ ಈವ್ನಿಂಗ್ ಟೈಮಲ್ಲಿ ಹೆಣ್ಮಕ್ಳು. ಅದ್ರಾಗ ಸ್ಟ್ರೀಟ್ ಫುಡ್ ಪ್ರಿಯರ್ ಅಂತಲೇ ಹೇಳ್ಬೋದು. ನನ್ನ ಇಟ್ಕೊಂಡು ಎಷ್ಟು ಜನ ತಿನ್ನಾಕತ್ತಾರ ನೋಡ್ರಿ ಇಲ್ಲಿ. ನೀವು ಒಂದ್ಸಲ ಗುಲ್ಬರ್ಗಕ್ಕೆ ಬಂದಾಗ ಈ ಒಂದು ಶಾಪಿಗೆ ವಿಸಿಟ್ ಮಾಡಿರಿ. ಸೂಪರ್ ಮಾರ್ಕೆಟಲ್ಲಿ ಬರುತ್ತೆ ನೋಡ್ರಿ ಇದು. Mahalakshmi chaat and ice cream parlour ನೋಡ್ರಿ ಇದು. ಸೂಪರ್ ಮಾರ್ಕೆಟ್ ಫ್ರೂಟ್ ಮಾರ್ಕೆಟ್ ಅದ ಅಲ್ರಿ, ಅದ್ರ ಹಿಂದ್ಗಡೆ ಸಿಗುತ್ತೆ ನೋಡ್ರಿ ಇದು. ರಗಡ ಯಾವ ಥರ ಮಾಡಕತ್ತಾರ ಅಂತ ನೋಡ್ರಿ. ಗುಲ್ಬರ್ಗ ಸ್ಪೆಷಲ್ ರಗಡ ನೋಡ್ರಿ, ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಆಫ್ಟರ್ ಲಾಂಗ್ ಟೈಮ್ ತಿನ್ನಾಕತ್ತೀನಿ. ನೋಡೋಣ ಬರ್ರಿ ರಗಡ ಯಾವ ಥರ ಟೇಸ್ಟ್ ಮಾಡಿರ್ತಾರ ಅಂತ. ನೋಡ್ರಿ ಫೈನಲ್ ಆಗಿ ನಮ್ ರಗಡ ರೆಡಿ ಆಯ್ತು ನೋಡ್ರಿ. ಯಾವ ತರ ಟೇಸ್ಟ್ ಅದ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ ಬನ್ನಿ ಫ್ರೆಂಡ್ಸ್. ಏನ್ ಪ್ರೈಸ್ ರೀ ಇದ್ರದ್ದು? 35 ರುಪೀಸ್ ಅಂತ ನೋಡ್ರಿ ಫಾರ್ ಒನ್ ಪ್ಲೇಟ್. I think ಚೆನ್ನಾಗಿದೆ ಅಂತ ಅನ್ಕೊಂತೀನಿ. ಇಷ್ಟೆಲ್ಲ ಜನರು ಸೇರಿರೋದ್ ನೋಡಿ. ನೋಡೋಣ ಟೇಸ್ಟ್ ಯಾವ ತರ ಇರುತ್ತೆ ಅಂತ. ಸೂಪರ್ ಅದ ನೋಡ್ರಿ, ಫುಲ್ಲು ಮಸ್ತ್ ಅದ, ಸ್ಪೈಸಿ ಆಗಿ ಸೂಪರ್ ಆಗಿದೆ. ಜಾಸ್ತಿ ಸೇಲ್ ಆಗೋದಂದ್ರೆ ನಿಮ್ ಶಾಪಲ್ಲಿ ಇದೆ ಏನ್ರಿ ರಗಡ? ನೋಡ್ರಿ, ಒಂದಿನ 1000 ಪ್ಲೇಟ್ ಖಾಲಿ ಆಗುತ್ತೆ ಅಂತ ನೋಡ್ರಿ, ಅಷ್ಟು ಸ್ಪೆಷಲ್ ಇದು ರಗಡ ಇಲ್ಲಿ. ನೀವು ಯಾವಾಗಾದ್ರೂ ಒಂದ್ಸಲ ಗುಲ್ಬರ್ಗ ಸೂಪರ್ ಮಾರ್ಕೆಟ್ ಬಂದಾಗ ಇಲ್ಲಿ ಬರ್ರಿ, ಟೇಸ್ಟ್ ಅಂತೂ ಸಖತ್ ಅದ ನೋಡ್ರಿ. ನೀವು ಒಂದ್ಸಲ ಬಂದು ಟೇಸ್ಟ್ ಮಾಡ್ರಿ. Mahalakshmi chaat and ice cream parlour ನೋಡ್ರಿ. ಬಿಹೈಂಡ್ ಫ್ರೂಟ್ ಮಾರ್ಕೆಟ್ ಅದಲ್ರಿ, ಅದ್ರ ಬಿಹೈಂಡ್ ಅಲ್ಲಿ ಬರುತ್ತೆ ಈ ಶಾಪ್. ಸೂಪರ್ ಮಾರ್ಕೆಟ್ ಅಲ್ಲಿ ಫ್ರೂಟ್
ಚೌಪಾಟಿ ಮಹಾಲಕ್ಷ್ಮಿ ಚಾಟ್.
ಚೌಪಾಟಿ ಅಂತ ಕರೀತಾರಂತ ನೋಡ್ರಿ. ಎಲ್ಲಾ ಸ್ಟ್ರೀಟ್ ಒಂದೇ ಕಡೆ ಸಿಗೋದ್ರಿಂದ.
ಲೊಕೇಟ್ ನೋಡ್ರಿ ಇದು.
ನೋಡ್ರಿ, ಕಚೋರಿ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಮಸ್ತ್ ಆಗಿದೆ ನೋಡ್ರಿ ಕಚೋರಿ. ನೋಡಿದ ತಕ್ಷಣ ತಿನ್ಬೇಕನ್ಸುತ್ತೆ, ಆ ತರ ಡೆಕೋರೇಟ್ ಮಾಡ್ಯಾರ ನೋಡ್ರಿ. ಸಖತ್ತಾಗಿದೆ. ಎಲ್ಲಾ ಐಟಮ್ ಚೆನ್ನಾಗಿ ಸಿಗ್ತಾವ್ ನೋಡ್ರಿ. ಟೇಸ್ಟ್ ಮಾತ್ರ ಸಖತ್ತಾಗದ ನೋಡ್ರಿ. ನೀವು ಒಂದ್ಸಲ ಬರ್ರಿ. ಸ್ಪೈಸಿ ಆಗಿ ನನ್ಗೆ ಯಾವ ತರ ಟೇಸ್ಟ್ ಬೇಕು ಅದೇ ತರ ಟೇಸ್ಟ್ ಅದ ಅಂತ ಹೇಳ್ಬೋದು ನೋಡ್ರಿ. ನಂಬರ್ 1 ನೋಡ್ರಿ ಇಲ್ಲಿ ಚೌಪಟ್ಟಿ ಅಂದ್ರೆ. ನೀವು ಬರ್ರಿ ಒಂದ್ಸಲ ಬಂದಾಗ. ನನ್ಗಂತೂ ಬಹಳ ಇಷ್ಟ ಆಯ್ತು. ಇನ್ನು ಡ್ರೈ ಫ್ರೂಟ್ ಐಸ್ ಕ್ರೀಮ್ ಏನೇನೋ ವೆರೈಟಿ ಇದೆ ಅಂತ ನೋಡೋಣ, ಅದು ಟೇಸ್ಟ್ ಮಾಡೋಣ ಯಾವ ತರ ಇರುತ್ತಂತ. ನೋಡಿ ಫ್ರೆಂಡ್, ಈ ಕಡೆ ಫ್ಯಾಮಿಲಿ ಸೆಕ್ಷನ್ ನೋಡ್ರಿ.
तीन कचौरी एक बेल अंदर, तीन कचौरी एक बेल।
ಓನ್ಲಿ ಲೇಡೀಸ್ ಮತ್ತೆ ಆಲ್ ಫ್ಯಾಮಿಲಿ ಮೆಂಬರ್ಸ್ ಬಂದ್ರೆ ಈ ಕಡೆ ಐತ್ ನೋಡ್ರಿ. ಸಿಸ್ಟಮೆಟಿಕ್ ಅದ ಅಂತ ಹೇಳ್ಬೋದು. ಇದು ಫ್ಯಾಮಿಲಿ ಹಾಲ್ ನೋಡ್ರಿ, ಚೆನ್ನಾಗೈತ್ರಿ ಸಿಸ್ಟಮೆಟಿಕ್. ಲೇಡೀಸ್ ಬಂದ್ರೆ ಸೇಫ್ಟಿ ಇದೆ. ಆಮೇಲೆ ಮಕ್ಕಳ ಕರ್ಕೊಂಡ್ ಬಂದ್ರೆ ಎಲ್ಲ ಸಿಸ್ಟಮೆಟಿಕ್ ಚೆನ್ನಾಗಿದೆ ನೋಡ್ರಿ. ಬರ್ರಿ ನೀವು ಫ್ರೆಂಡ್ಸ್ ಸಮೇತ. ಯಾವ್ದಂತ ಮಾಡೋದೀಗ? ಹೌದು ನೋಡಿ ಫ್ರೆಂಡ್ಸ್, ಇದು ಡ್ರೈ ಫ್ರೂಟ್ ಐಸ್ ಕ್ರೀಮ್ ಅಂತ. ಈ ಶಾಪಲ್ಲಿ ಸಿಗೋ ವೆರೈಟಿ ಐಸ್ ಕ್ರೀಮ್ ನೋಡ್ರಿ. ನೋಡೋಣ ಯಾವ ತರದ ಟೇಸ್ಟ್ ಅಂತ. ಈ ಶಾಪಲ್ಲಿ ಸಿಗೋ ಡ್ರೈ ಫ್ರೂಟ್ ಐಸ್ ಕ್ರೀಮ್ ನೋಡ್ರಿ ಇದು. ಇದ್ರೊಳಗ ಎಲ್ಲಾ ಫ್ರೂಟ್ ಗಳನ್ನ ಹಾಕಿ ಮಾಡ್ಯಾರ್ರಿ. ನೋಡೋಣ ಟೇಸ್ಟ್ ಯಾವ ತರ ಅದ ಅಂತ. ಸಖತ್ ನೋಡ್ರಿ, ಹಣ್ಣು ತಿನ್ನಂಗ ಅನ್ಸಾಕತ್ತದ, ಐಸ್ ಕ್ರೀಮ್ ತಿನ್ನಂಗ ಅನ್ಸವಲ್ದು. ತುಂಬಾ ಚೆನ್ನಾಗಿದೆ ನೋಡ್ರಿ. ಇದನ್ನು ಮಿಸ್ ಮಾಡ್ಬೇಡ್ರಿ ಈ ಶಾಪಿಗೆ ಬಂದ್ರೆ ನೀವು. ಇದಾಗಿತ್ತು ಗುಲ್ಬರ್ಗ ಮಾರ್ಕೆಟ್ ಲಾಗ್ ನೋಡ್ರಿ. ಗುಲ್ಬರ್ಗದಲ್ಲಿ ಇನ್ನೂ ಅನೇಕ ಲಾಗ್ಗಳನ್ನ ಮಾಡ್ತೀವಿ, ಎಕ್ಸ್ಪ್ಲೋರ್ ಮಾಡ್ತೀವಿ ಎಲ್ಲ ಪ್ಲೇಸ್ ಅನ್ನ ನೋಡ್ರಿ. ಇಷ್ಟ ಆದ್ರೆ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ ವೀಕ್ಷಕರೇ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.